ಕರ್ನಾಟಕ ಇತಿಹಾಸವು ಅನೇಕ ವೈವಿಧ್ಯಗಳಿಂದ ಕೂಡಿದ್ದು, ಪ್ರಾಚೀನ ಹಾಗೂ ಮಧ್ಯಕಾಲೀನ ಕರ್ನಾಟಕದಲ್ಲಿ ಅನೇಕ ರಾಜಮನೆತನಗಳು ಆಳ್ವಿಕೆ ನಡೆಸಿ ಅಖಂಡ ಭಾರತದ ಮೇಲೆ ತಮ್ಮ ಪ್ರಭಾವ ಬೀರಿದ್ದವು. ಎರಡನೆಯ ಪುಲಕೇಶಿ ಉತ್ತರ ಭಾರತದ ಹರ್ಷವರ್ಧನನನ್ನು ಸೋಲಿಸಿದ್ದು, ಮಾನ್ಯಖೇಟದ ರಾಷ್ಟ್ರಕೂಟರು ಹಿಮಾಲಯ ಪರ್ವತದ ತಪ್ಪಲಿನಿಂದ ಕನ್ಯಾಕುಮಾರಿಯವರೆಗೆ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿದ್ದು ಮತ್ತು ಆಧುನಿಕ ಪೂರ್ವ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಒಂದು ಪ್ರಬಲ ಸಾಮ್ರಾಜ್ಯವಾಗಿ ಹೊರಹೊಮ್ಮಿದ್ದು ಪ್ರಮುಖ ಚರಿತ್ರಾರ್ಹ ಘಟನೆಗಳು. ವಿಜಯನಗರ ಸಾಮ್ರಾಜ್ಯದ ಅವನತಿಯ ಅನಂತರ ಕರ್ನಾಟಕದಲ್ಲಿ ಅನೇಕ ಸಣ್ಣ ಪುಟ್ಟ ಸಂಸ್ಥಾನಗಳು ತಲೆ ಎತ್ತಿ ಆಳ್ವಿಕೆ ನಡೆಸಿದವು. ಇವುಗಳ ಪೈಕಿ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಬೆಳೆಸಿದ್ದು ಮೈಸೂರಿನ ಒಡೆಯರು. ಈ ಮಧ್ಯೆ ಹೈದರಾಲಿ ಮತ್ತು ಟಿಪ್ಪು ಕೆಲಕಾಲ ತಮ್ಮದೇ ಆದ ಶೈಲಿಯಲ್ಲಿ ಆಳ್ವಿಕೆ ನಡೆಸಿದರು. ಆಳಿದ 10ನೆಯ ಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು ರಾಜ್ಯಾಡಳಿತ ನಡೆಸಿ ಮೈಸೂರು ಸಂಸ್ಥಾನವನ್ನು ಸರ್ವಾಂಗೀಣ ಪ್ರಗತಿಗೊಳಿಸಿ ಮಾದರಿ ಸಂಸ್ಥಾನವನ್ನಾಗಿ ರೂಪಿಸಿದರು. ಆಧುನಿಕ ಕರ್ನಾಟಕ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಮೈಲುಗಲ್ಲು ಎಂದರೆ ಕರ್ನಾಟಕದ ಏಕೀಕರಣ ಚಳುವಳಿ. ಈ ಚಳುವಳಿಯ ಫಲವಾಗಿ 1956 ನವೆಂಬರ್ 1ರಂದು ಕನ್ನಡ ಪ್ರದೇಶಗಳೆಲ್ಲ ಒಂದುಗೂಡಿ ನವ ಮೈಸೂರು ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ನವ ಮೈಸೂರು ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ನವ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಲಾಗಿ ಕನ್ನಡಿಗರ ಬಹುದಿನದ ಕನಸು ನನಸಾಯಿತು. ಕರ್ನಾಟಕವನ್ನು ಆಳಿದ ರಾಜವಂಶಗಳು: ಮೌರ್ಯರು, ಚಂದ್ರಗುಪ್ತ ಮೌರ್ಯ, ಅಶೋಕ, ಸಾತವಾಹನರು, ಕದಂಬ ಮನೆತನ, ಮಯೂರ ಶರ್ಮ, ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು, ಇಮ್ಮಡಿ ಪುಲಕೇಶಿ, ರಾಷ್ಟ್ರಕೂಟ ವಂಶ, ನೃಪತುಂಗ ಎರಡನೇ ಕೃಷ್ಣ, ಕಳಚೂರಿಗಳು, ಎರಡನೇ ಬಿಜ್ಜಳ, ಸೇವಣ ವಂಶ, ಹೊಯ್ಸಳ ವಂಶ, ವಿಷ್ಣುವರ್ಧನ, ಎರಡನೇ ಬಲ್ಲಾಳ, ವಿಜಯನಗರ ಸಾಮ್ರಾಜ್ಯ, ಕೃಷ್ಣದೇವರಾಯ, ಕೆಳದಿ ಅರಸು ಮನೆತನ, ಶಿವಪ್ಪ ನಾಯಕ, ಇಕ್ಕೇರಿ, ಇಕ್ಕೇರಿ ಚರಿತ್ರೆ, ಇಕ್ಕೇರಿ ವರಹಗಳು, ಇಕ್ಕೇರಿ ವಾಸ್ತುಶಿಲ್ಪ, ಯಲಹಂಕ ಪ್ರಭುಗಳು, ಒಂದನೇ ಕೆಂಪೇಗೌಡ, ಎರಡನೇ ಕೆಂಪೇಗೌಡ, ಟಿಪ್ಪು ಸುಲ್ತಾನ್, ಮೈಸೂರು ಒಡೆಯರು, ಕಂಠೀರವ ನರಸರಾಜ, ಒಂದನೆಯ ಕಂಠೀರವ ನರಸರಾಜ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೈಸೂರು ಸಂಸ್ಥಾನದ ದಿವಾನರು, ದಿವಾನ್ ಮಿರ್ಜಾ ಇಸ್ಮಾಯಿಲ್, ದಿವಾನ್ ಶೇಷಾದ್ರಿ ಅಯ್ಯರ್, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ, ಕೊಡಗಿನ ಹಾವೇರಿ ರಾಜವಂಶ, ಲಿಂಗರಾಜೇಂದ್ರ, ಲಿಂಗರಾಜೇಂದ್ರ 1, 2, ವೀರರಾಜೇಂದ್ರ, ಕರ್ನಾಟಕದಲ್ಲಿ ಸ್ವತಂತ್ರ ಚಳುವಳಿ, ವಿದುರಾಶ್ವತ್ಥ ಘಟನೆ, ಈಸೂರು ದುರಂತ, ರೈತ ಚಳುವಳಿ, ಕರ್ನಾಟಕ ಏಕೀಕರಣ.